Welcome back to Appanna YouTube channel. And ಇವತ್ತು ಹೇಗೆ ಯಾವಾಗಲೂ ನಿಮಗೆ welcome back to ಹೇಳಿ ಹೇಳಿ ಸ್ವಲ್ಪ ಇವತ್ತು ತುಂಬಾ ಜೋರಾಗಿ ಹೇಳ್ತಿದ್ದೀನಿ. ಸೊ ಏನಂತಂದ್ರೆ ಇವತ್ತು ನಾನು ಗೋರಿಕಾಯಿ ಪಲ್ಯ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಿದ್ದೀನಿ. ಸೊ ಈ ಕಡೆ ನೋಡಿ, ಈ ಬೇಲಿಕಂತ ಇಟ್ಟಿದ್ದೀನಿ. ಏನು ಕಡಲೆ ಬೀಜನ ಎಣ್ಣೆಯಲ್ಲಿ ಬಾಡಿಸ್ಕೊಂಡು ಅದ್ರ ಹಿಂದೆ ಬೆಳ್ಳುಳ್ಳಿಯನ್ನ ಹಾಕಿದ್ದೀನಿ. ಯಾಕಂತಂದ್ರೆ ಗೋರಿಕಾಯಿ ಕಹಿ ಕಹಿ ಆಗಿರೋದ್ರಿಂದ ಈ ಸ್ವಲ್ಪ ನಿಮ್ಮ ಹತ್ರ ಇದ್ರೆ ಕೊಬ್ಬರಿ ಯೂಸ್ ಮಾಡಿ, ಇಲ್ಲ ಅಂದ್ರೆ ಸ್ಕಿಪ್ ಮಾಡಿ, ಕಡಲೆ ಬೀಜನ ಯೂಸ್ ಮಾಡಿ. ಹುಳಿ, ಮೆಂತ್ಯ ಸೊಪ್ಪು, ಕರ್ಬೇವು ಸೊಪ್ಪು, ನಂತರ ನೋಡಿ ಸ್ವಲ್ಪ ಒಣಮೆಣಸಿನ್ಕಾಯಿಯನ್ನ ತಗೊಂಡಿದ್ದೀನಿ. ಎಲ್ಲರಿಗೆ ಗುರುವಾರದ ಶುಭಾಶಯಗಳು. ವಿಶೇಷವಾಗಿ ನಮ್ಮ ಮನೇಲಿ ಗುರುವಾರದ ಪೂಜೆ, ರಾಯರ ಪೂಜೆ ಇರುತ್ತೆ. ಆ್ಯಂಡ್ ನಾನು ತೋರಿಸ್ತೀನಿ ಯಾವ ಥರ ಪೂಜೆ ಮಾಡಿರ್ತೀನಿ ಅಂತ ನಾನು. ಸೊ ಅದ್ರ ಬಗ್ಗೆ ಜಾಸ್ತಿ ವಿವರಣೆ ಕೊಡಕ್ ಹೋಗಲ್ಲ, ಬಟ್ ಪೂಜೆ ತೋರಿಸ್ತೀನಿ. ನೀವು ಸಹ ರಾಯರನ್ನ ಬೇಡ್ಕೊಳ್ಳಿ. ನನಗೆ ಆರಾಧ್ಯ ದೈವ ಬಂದು ರಾಘವೇಂದ್ರ, ನಮ್ಮ ಮಾಲೂರಿನ ಮಾರಿಯಮ್ಮನ ಜಾಸ್ತಿ ನಾನು ನಂಬ್ತೀನಿ. ಆ್ಯಂಡ್ ಇನ್ನೊಂದು ಏನಂತಂದ್ರೆ, ಇಷ್ಟು ಒಂದು ಕೆಲವರೆಲ್ಲ ಹೇಳ್ತಾರೆ, ನೀನು ನಿಜ ಗಂಡ್ಮಗು ಆಗ್ಬೇಕಾಗಿತ್ತು, ಹೆಣ್ಮಗು ಆಗ್ಬಿಟ್ಟಿದೀಯಾ ಅಂತ. ಒಂದೊಂದ್ ಸಾರಿ ಅನ್ಸುತ್ತೆ ನನಗೆ. ಬಟ್ ನನ್ನಷ್ಟು ಫೇಸ್ ಮಾಡಿರೋ ಅಂತ ಹೆಣ್ಣು ಹುಡುಕಿದ್ರು ಸಿಗಲ್ಲ ಅನ್ಸುತ್ತೆ. ಅಷ್ಟೊಂದು ಫೇಸ್ ಮಾಡಿದ್ದೀನಿ ಲೈಫಲ್ಲಿ, ನಾನು ಸ್ಟ್ರಗಲ್ ಆಗಿದ್ದೀನಿ. ಇನ್ನು ಮುಂದೆ ಏನ್ ಬಂದ್ರೂ ಅದನ್ನ ನಾನು ತಗೊಳೋಗಕ್ಕೆ ರೆಡಿ ಇದ್ದೀನಿ. ಹೆಣ್ಣು ಮಕ್ಕಳು ಸ್ಟ್ರಾಂಗ್ ಆಗ್ಬೇಕು, ಹೊರಗಡೆ ಬರಬೇಕು, ಬದುಕು ಕಟ್ಕೋಬೇಕು. ನಮಗೆ ಯಾವುದೋ ಒಂದು ಸಂಬಂಧ ಇಷ್ಟ ಆಗ್ಲಿಲ್ಲ ಅಂದ್ರೆ ಆ್ಯಂಡ್ ಡ್ರಾಪ್ ತಗೋಬೇಕು. ಮುಂದೆ ಜೀವನನ ನಾವು ಅಚೀವ್ ಮಾಡ್ತಾ ಹೋಗ್ತಾ ಇರಬೇಕು. ಕಷ್ಟ ಬರುತ್ತೆ, ನೋವು ಬರುತ್ತೆ, ಸುಖ, ನೆಮ್ಮದಿ, ನಲಿವು ಎಲ್ಲ ಇರುತ್ತೆ. ಇದನ್ನ ಎಲ್ಲ ತಗೊಂಡು ನಾವು ಮುಂದೆ ಹೋಗೋದೇ ಜೀವನ. ಪ್ರತಿ ಹೆಣ್ಣು, ಎಲ್ಲ ಹೆಣ್ಣಿನಲ್ಲೂ ಇದಿರುತ್ತೆ. ನನಗಿಂತ ನೋವಲ್ಲಿರೋ ಹೆಣ್ಣಿರ್ತಾರೆ. ಬಟ್ ನಾನು ಎರಡು ಸರಿ ಸೂಸೈಡ್ ಅಟೆಂಡ್ ಮಾಡ್ಕೊಳಕ್ ಹೋಗಿದ್ದೆ. ಅಂಡ್ ಅದನ್ನೆಲ್ಲ ಬೇಡ ಅಂತ ಜೀವನ ತುಂಬಾ ವಿಶಾಲವಾಗಿದೆ ಪ್ರಪಂಚ ಬದುಕೋದಕ್ಕೆ. ಬದುಕೋದಕ್ಕೆ ಸಾವಿರಾರು ಅವಕಾಶಗಳಿದ್ರು ಸಾಯೋದಕ್ಕೆ ಒಂದೇ ಅವಕಾಶ. ಹಾಗಾಗಿ ನಮಗಾಗಿ ನಮ್ಮ ಮಕ್ಕಳು ಇರ್ತಾರೆ, ಜೀವನ ಇರುತ್ತೆ. ನಮಗಾಗಿ ನಮ್ಮ ಮಕ್ಳು ಕಾಯ್ತಾ ಇರ್ತಾರೆ. ತಾಯಿಗಾಗಿ ಆ ಒಂದು ಜೀವ, ಪುಟ್ಟ ಜೀವಗಳು ಏನೇನಿದೆಯೋ ಅವು, ಆ ಜೀವಗಳು ಮಿಡಿತಾ ಇರುತ್ತೆ. ಪ್ರತಿದಿನ ತಾಯಿ ತಾಯಿ ಅನ್ನೋದು ಇರುತ್ತೆ.
ಹಾಗಾಗಿ ನಾನು ಎಲ್ಲ ಹೆಣ್ಣಿಗೂ ಅದನ್ನೇ ಒಂದು ಹೇಳ್ತೀನಿ, ಆದಷ್ಟು ನಿಮ್ಮ ಮಕ್ಕಳಿಗೆ ಟೈಮ್ ಕೊಡಿ. ಒಂದ್ಸಾರಿ ಅನ್ಸ್ಬಿಡುತ್ತೆ ನನಗೆ, ನನ್ನಂತ ಪಾಪಿ ಇದ್ದಾಳ ಪ್ರಪಂಚದಲ್ಲಿ ಅಂತ ಅನ್ನಿಸ್ಬಿಡುತ್ತೆ. ಅವ್ರಿಗೆ ಕರೆಕ್ಟಾಗಿ ಟೈಮ್ ಕೊಡ್ಲಿಲ್ಲ ಅಂತ ಅನ್ನಿಸುತ್ತೆ. ಬಟ್ ಈ ಕಷ್ಟ ಪಡ್ತಿರೋದೆಲ್ಲ ನನ್ನ ಇಬ್ಬರು ಮಕ್ಕಳಿಗೋಸ್ಕರನೇ. ಮುಂದೆ ಒಂದು ಜೀವನದಲ್ಲಿ ಏನೋ ಒಂದು ಅಚೀವ್ ಮಾಡಬೇಕು ಅಂತ, ಅವನು ಮುಂದೆ ತರಲೇಬೇಕು ನನ್ನ ಮಗನ ಅಂತ ನಾನು ಹಠ ಹಿಡಿದು ಕೂತಿದ್ದೀನಿ. ಎಲ್ಲರೂ ಇರುತ್ತೆ, ಎಲ್ಲ ಹೆಣ್ಣಲ್ಲೂ ಇರುತ್ತೆ, ಸರ್ವೇ ಸಾಮಾನ್ಯ. ಮುಂದೆ ಮಕ್ಕಳನ್ನ ಭವಿಷ್ಯ ನೋಡೋದು, ಮಕ್ಕಳಿಗೆ ಪ್ರತಿನಿತ್ಯ ನೋಡಿ, ನಾನು ಒಂದು ಹೆಣ್ಣಾಗಿ ನನ್ನ ಒಂದು ಏನಿದೆ ಸುಖ ಶಾಂತಿ ನೆಮ್ಮದಿಯನ್ನ ನೋಡ್ಕೊಳ್ತಾ ಇದ್ದೆ. ಬಟ್ ಆದ್ರೆ ನನ್ಗೆ ಏಜ್ ಚಿಕ್ಕದಲ್ಲಿ ಮಗು ಆಗಿದೆ. ಹಂಗಾಗಿ ಪ್ರತಿ ಅದು ಮಕ್ಕಳಿಗೆ ಏನ್ ಮಾಡ್ಬೇಕು ಅನ್ನೋದು ನನ್ಗೆ ಗೊತ್ತಿಲ್ಲ. ನನ್ಗೆ ಏನಿದ್ರು ನಮ್ಮ ಅಮ್ಮನೇ ನೋಡ್ಕೊಳ್ತಿದ್ರು, ಜೊತೆಲಿ ಅಣ್ಣ, ನಮ್ಮಮ್ಮ, ನಮ್ಮತ್ತೆ, ನಮ್ಮ ಮಾವ, ಇವರೇ ನನ್ಗೆ ಸಪೋರ್ಟಿವ್ ಆಗಿರೋದು. ನನ್ನ ಮಗಗೆ ಅವನು ಕಡೆ ಸ್ಕಿಪ್ ಮಾಡಿದೆ, ಏನೋ ಮಾತಾಡ್ತಿದ್ದೆ. ಬಟ್ ಮೊನ್ನೆ ಏನಾಗಿದೆ, ಹಾಗಲಕಾಯಿ ಪಲ್ಯ ಮಾಡಿದಾಗ ಅದಕ್ಕೆ ಏನೇನು ಹಾಕಬೇಕು ಅಂತ ಇಂಗ್ರೀಡಿಯೆಂಟ್ಸ್ ಎಲ್ಲ ವಿಡಿಯೋ ಮಾಡಿದ್ದೀನಿ, ಅದೆಲ್ಲ ಕಟ್ ಆಗಿಬಿಟ್ಟಿದೆ. ಸೊ ಯಾವುದೋ ಇರಲಿ ಅಂದ್ಬಿಟ್ಟು ಅದನ್ನು ಹಂಗೆ ಅಪ್ಲೋಡ್ ಮಾಡಿಬಿಟ್ಟಿದ್ದೀನಿ. ನಿನ್ನೆ ಏನು ಮಾಡಿದ್ದೀನಿ, ಒಂದು ವಿಡಿಯೋ ಮಾಡಿದೆ. ಆ ವಿಡಿಯೋನ ಅಪ್ಲೋಡ್ ಮಾಡೋಕೆ ಹೋಗ್ಬಿಟ್ಟು ಇಡೀ ರಾತ್ರಿ ಎಲ್ಲ ಕಾದಿದ್ದೀನಿ, ಅದು ಅಪ್ಲೋಡ್ ವಿಡಿಯೋನೇ ಬಂದಿಲ್ಲ ಅದು ನಾನು ಮಾಡಿರೋದು. ಹಂಗಾಗಿ ಅದೇನಾದರೂ ಸೇವ್ ಆಗಿದ್ರೆ ಸಿಗ್ಬೋದೇನೋ, ಸಿಗಿದ್ರೆ ನೆಕ್ಸ್ಟ್ ಟೈಮ್ ಇಲ್ಲ ಇವತ್ತಾಗಲಿ ಹಾಕೇ ಹಾಕ್ತೀನಿ. ಇವತ್ತು ದಿನಕ್ಕೆ 2-3 ವಿಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನೋಡೋಣ, ದೇವರು ಕೃಪೆ ಎಲ್ಲ ಏನಾಗುತ್ತೆ ಅಂತ. ಒಂದು ಕಡೆ ಚಪಾತಿಗೆ ನಾದಿದ್ದೀನಿ, ಚಪಾತಿ ಹಾಕ್ಕೊಳ್ತಾ ಇದ್ದೀನಿ. ಇನ್ನೊಂದು ಕಡೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟಿದ್ದೀನಿ ನಾನು. ಇದು ಕರಿಯೋಕೆ ಹೋದ್ನಲ್ವಾ, ಏನು ಕಳೆ ಬೀಜ, ಹಾಗಾಗಿ ಎಣ್ಣೆ ಜಾಸ್ತಿ ಹಾಕ್ಬಿಟ್ಟಿದ್ದೀನಿ. ಒಂಚೂರು ಬಗ್ಗಿಸ್ಕೊಬಿಡ್ತೀನಿ ಎಣ್ಣೆ. ತುಂಬ ಎಣ್ಣೆ ಬೇಡ, ತುಂಬ ಎಣ್ಣೆ ತಿನ್ನಬಾರ್ದು. ಏನಕ್ಕೆ ನಾವು ಕಳೆ ಬೀಜಗೆ ಎಣ್ಣೆ ಹಾಕಿದ್ದೀನಲ್ವ, ಅದೇ ಸಾಕು ಅಂತ. ಸಾಕು. ಇಲ್ಲ, ಈಗ ಎಣ್ಣೆ ಹಾಕಲೇಬೇಕು, ಯಾಕಂದರೆ ಜಾಸ್ತಿನೇ ಇದೆ. ಹಂಗಾಗಿ ಆ್ಯಂಡ್ ಜೀವನದಲ್ಲಿ ಒಂದೊಂದು ಸರಿ ಏನಾಗ್ಬಿಡುತ್ತಂದ್ರೆ ಲೈಫು, ನಾವು ಏನು ಮಾಡಿದ್ರು ಹೊರಗಡೆ ಬರೋಕ್ಕಾಗಲ್ಲ, ಆ ಥರ ಜನ ಸಿಕ್ಕಾಕಿಸ್ಬಿಡ್ತಾರೆ. ಬಟ್ ನಮ್ಮ ಹತ್ರ ಒಳ್ಳೆತನದಲ್ಲೇ ಮಾತಾಡ್ತಾ ಇರ್ತಾರೆ, ಬಟ್ ಅವ್ರ ಕ್ರಿಮಿನಲ್ ಬುದ್ಧಿನೇ ಬೇರೆ ಇರುತ್ತೆ. ಆ್ಯಂಡ್ ನಮ್ಮ ಹತ್ರ ಚೆನ್ನಾಗಿ ಮಾತಾಡ್ಕೊಂಡೇ ಇರ್ತಾರೆ, ಬಟ್ ಮಾಡೋ ಕೆಲಸನೇ ಬೇರೆ ಇರುತ್ತೆ. ಅವ್ರಿಗೆ ಒಳ್ಳೇದನ್ನು ಬಯಸ್ಕೊಂಡು ನಮ್ಮ ಜೊತೆ ಇರೋ ಥರ ನಾಟಕ ಮಾಡ್ತಿರ್ತಾರೆ, ಬಟ್ ಅದು ಒಳ್ಳೆ ವ್ಯಕ್ತಿತ್ವ ಅಲ್ಲ, ಅದು ಒಳ್ಳೆ ಗುಣನೂ ಅಲ್ಲ, ಅದು ದೇವರು ಅದನ್ನು ಮೆಚ್ಚೋದಿಲ್ಲ. ಸೊ ಹಂಗಾಗಿ ನಾನು ಹೆಣ್ಣಿನ ಶಾಪ ಅದು ತಟ್ಟದೆ ಅಂತೂ ಬಿಡೋದಿಲ್ಲ. ಅದು ನಾನು ಯಾರ ನೇಮು ತಗೊಳಲ್ಲ. ಬಟ್ ಆದರೆ ನಾನು ಕಣ್ಣೀರು ಹಾಕಿರೋ ಇದಕ್ಕೆ ಬೆಳಗ್ಗೆ ಎದ್ರೆ ನೈಟ್ ಎದ್ರೆ ನೆನೆಸ್ಕೊಂಡು ಕಣ್ಣೀರು ಹಾಕ್ತೀನಲ್ವ, ಅದಕ್ಕೆ ಉತ್ತರ ಕೊಡಲೇಬೇಕು. ಉತ್ತರ ಕಣ್ಣಲ್ಲಿ ನಾನು ನೋಡೇ ನೋಡ್ತೀನಿ ಅಂತ. ಸೊ ಏನು ಅಂತಂದರೆ, ಈಗ ಸದ್ಯಕ್ಕೆ ಅದನ್ನೆಲ್ಲ ಸ್ಕಿಪ್ ಮಾಡಿ ನಿಮಗೆ ಯಾವ ಥರ ಅಡುಗೆ ಮಾಡ್ತಾ ಇದ್ದೀನಿ ತೋರಿಸ್ತೀನಿ. ಈರುಳ್ಳಿ, ಸಾಸಿವೆ ಇದನ್ನ ಹಾಕಿ ಕರಿತಾ ಇದ್ದೀನಿ. ನನಗೆ ಈ ಅಡುಗೆ ಎಲ್ಲ ಯಾರು ಹೇಳ್ಕೊಟ್ಟಿಲ್ಲ, ಮಮ್ಮಿನೂ ಹೇಳ್ಕೊಟ್ಟಿಲ್ಲ. ಇದು ನಾನು ಹೊಸ ಹೊಸದಾಗಿ ಟ್ರೈ ಮಾಡ್ತಾ ಇರೋದು. ನಮ್ಮಮ್ಮನೂ ಏನು ಹೇಳ್ಕೊಟ್ಟಲ್ಲ. ಫೋನ್ ಮಾಡಿದ್ದೆ ಆಮೇಲೆ ನಮ್ಮ ಅತ್ತಿಗೆಗೆ, ಅವಳು ಹೆಂಗ್ ಬರುತ್ತೋ ಹಂಗ್ ಮಾಡು ಅಂತ ಅಂದ್ಲು. ನಾನೇನೋ ಕೆಲ್ಸದಲ್ಲಿದ್ದೀನಿ ಅಂತ ಅಂದ್ಲು. ಸೊ ಅದಕ್ಕೆ ನಾನೇನ್ ಮಾಡ್ತಾ ಇದ್ದೀನಿ, ನನ್ಗೇನ್ ಬರುತ್ತೋ ಅದನ್ನೆಲ್ಲ ನಾನು ಫಸ್ಟು ಅಡುಗೆ ಮಾಡಿ ಇದನ್ನ ಟೇಸ್ಟ್ ಮಾಡಿದ್ದೀನಿ. ಇದು ಚೆನ್ನಾಗಿರೋದಕ್ಕೆ ನಾನು ನಿಮ್ಗೆ ಇದು ಶುಗರ್ ಪೇಷಂಟ್ಗೆಲ್ಲ ಒಳ್ಳೇದು ಅಂದ್ಬಿಟ್ಟು ನಾನು ಈ ಅಡುಗೆಯನ್ನ ಮಾಡ್ತಾ ಇದ್ದೀನಿ. ಆ್ಯಂಡ್ ನೋಡಿ, ಈಗ ಮೆಂತೆ ಸೊಪ್ಪನ್ನ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಂತಾ ಇದ್ದೀನಿ. ಕರ್ಬೇ ಸೊಪ್ಪು, ಮೆಂತೆ ಬರುತ್ತಲ್ವಾ ಮೆಂತೆ, ಮತ್ತೊಂದ್ ಬಾರಿ ಹೇಳ್ತೀನಿ, ಮೆಂತೆ ಸೊಪ್ಪು, ಈರುಳ್ಳಿ. ನಾನು ಬೆಳ್ಳುಳ್ಳಿ ಹಾಕೊಂಡಿಲ್ಲ, ಯಾಕಂತಂದ್ರೆ ಬೆಳ್ಳುಳ್ಳಿ ಬಂದು ನೋಡಿ ಇದ್ರಲ್ಲೇ ಪೇಸ್ಟ್ ಮಾಡ್ಕೊಂಡಿದ್ದೀನಿ ನಾನು. ಗೋರಿಕಾಯಿ ಒಂಚೂರು ಹದವಾಗಿ ಬೇಯಿಸಿಟ್ಕೊಂಡಿದ್ದೀನಿ, ಜಾಸ್ತಿ ಬೇಯಿಸ್ಕೊಂಡಿಲ್ಲ, ಸ್ವಲ್ಪ ಉಪ್ಪಾಕಿ ಬೇಯಿಸ್ಕೊಂಡಿದ್ದೀನಿ. ಎಣ್ಣೆಯಲ್ಲೇ ಕೆಲವರು ಇದು ಮಾಡ್ತಾರೆ, ಬಟ್ ನಾನು ಬೇಯಿಸಿದ್ದೀನಿ. ನನಗೆ ಆ ಥರ ಅದು ಬೆಂದಿರುತ್ತೋ ಇಲ್ಲೋ ಅಂತ ಸ್ವಲ್ಪ ಇದು, ಹಾಗಾಗಿ ಇದನ್ನ ನಾರ್ಮಲ್ ಆಗಿ ಬೇಯಿಸಿದ್ದೀನಿ ನಾನು. ಗೋರಿಕಾಯನ್ನ ಈ ಮೆಂತೆ ಸೊಪ್ಪು ಏನಿದೆ, ಗೋರಿಕಾಯಿ ಪಲ್ಯಕ್ಕೆ ಮೆಂತೆ ಸೊಪ್ಪಲ್ಲೇ ಎಣ್ಣೆಯಲ್ಲೇ ಕರಿತಾ ಇದ್ದೀನಿ ನಾನು. ಇದಾದ್ಮೇಲೆ ನೋಡಿ, ಇದನ್ನ ಪೇಸ್ಟ್ ಮಾಡ್ಕೊಂಡಿದ್ದೀನಲ್ವಾ, ಹಸಿ ಒಣಮೆಣಸಿನ್ಕಾಯಿ, ಸಾರಿ, ಒಣಮೆಣಸಿನ್ಕಾಯಿ, ಕಡಲೆ ಬೀಜ ಮತ್ತೆ ಬೆಳ್ಳುಳ್ಳಿ, ಇದನ್ನ ಒಂದ್ ಸ್ವಲ್ಪ ಯೂಸ್ ಮಾಡ್ತೀನಿ, ಫುಲ್ ಯೂಸ್ ಮಾಡಕ್ ಹೋಗಲ್ಲ, ಸ್ವಲ್ಪ ಯೂಸ್ ಮಾಡ್ತೀನಿ. ಯಾಕಂದ್ರೆ ಗ್ಯಾಸ್ಟ್ರಿಕ್ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಇನ್ನೊಂದ್ ಸ್ವಲ್ಪ ತೆಗ್ದಿಡ್ತೀನಿ. ಇನ್ನೇ ಯಾವ್ದಾದ್ರು ಪಲ್ಯ ಮಾಡಿದ್ರೆ, ಹೀರೆಕಾಯಿ ಪಲ್ಯ ಆ ಥರದಕ್ಕೆಲ್ಲ ಇದನ್ನ ಯೂಸ್ ಮಾಡೋಣ ಅಂತ. ಈಗ ನೋಡಿ, ಇಷ್ಟನ್ನೇ ನಾನು ಹಾಕ್ತಾ ಇದ್ದೀನಿ. ಅದು ಹೆಂಗೆ ಅದಾದವಾಗಿ ಇದಾಗುತ್ತೋ ಬೆರೆಯುತ್ತೋ ಗೊತ್ತಿಲ್ಲ. ನಾನು ಇದ್ರ ಜೊತೆಗೆ ಬಂದು ಇದು ಎಲ್ಲ ಕಡೆನೂ ಇದು ಆಗ್ಬೇಕು. ಸ್ವಲ್ಪ ನೀರಾದ್ರೂ ನಾನು ಮಿಕ್ಸ್ ಮಾಡಬೇಕಾಗಿತ್ತು, ಇದನ್ನ ಹಂಗಂಗೆ ಹಾಕ್ಬಿಟ್ಟಿದ್ದೀನಿ. ನೀವೇನಾದ್ರೂ ಈ ತರ ನಾವು ಪೇಸ್ಟ್ ಮಾಡ್ಕೊಂತೀರಿ ಅಂದ್ರೆ ಸ್ವಲ್ಪ ನೀರೇ ಮಿಕ್ಸ್ ಮಾಡಿ, ಪರವಾಗಿಲ್ಲ, ಏನೂ ಆಗಲ್ಲ. ನಾನು ನೀರ್ ಮಿಕ್ಸ್ ಮಾಡಿದೆ ನೋಡಿ, ಆ ತರ ಮಾಡ್ಬಿಟ್ಟೆ. ಹಾಗಾಗಿ ನೋಡಿ ಈ ತರ ಜೊತೆಗೆ ಒಂಚೂರು ಧನಿಯಾ ಪುಡಿ ಹಾಕ್ತಾ ಇದ್ದೀನಿ. ಧನಿಯಾ ಪೇಸ್ಟಲ್ಲೇ ಇದಿದೆ, ತುಂಬ ಖಾರ ಇಟ್ಟಿದ್ದೀನಿ ನಾನು, ಹಾಗಾಗಿ ಅದನ್ನ ನಾನು ಇದು ಮಾಡ್ತಾ ಇಲ್ಲ, ಖಾರ ಏನು ಅಷ್ಟೇ ಯೂಸ್ ಮಾಡ್ತಿಲ್ಲ. ಇಷ್ಟ ಇದ್ರೆ ನೀವು ಮಿಕ್ಸಿಗೆ ಹಾಕುವಾಗೆ ಮೆಣಸಿನ್ಕಾಯಿನ, ಒಣಮೆಣಸಿನ್ಕಾಯಿನ ಹಾಕಿ ಪೇಸ್ಟ್ ಮಾಡ್ಬೋದು. ಇಲ್ಲ ಅಂತಂದ್ರೆ ಸ್ಕಿಪ್ ಮಾಡಿ ನೀವು ಎಣ್ಣೆಯಲ್ಲಿ ಕರಿಯುವಾಗ ಹಾಕಿ, ಚೆನ್ನಾಗಿ ಟೇಸ್ಟ್ ಸಿಗುತ್ತೆ. ನನಗೆ ಅದನ್ನ ತಿನ್ನಕ್ ಆಗಲ್ಲ, ಮೆಣಸಿನ್ಕಾಯಿ ವೇಸ್ಟ್ ಆಗುತ್ತೆ ಅಂತ ದೇಹಕ್ಕೆ ಸೇರ್ಲಿ ಅಂತ ನಾನು ಪೇಸ್ಟ್ ಮಾಡಿದ್ದೀನಿ. ಪಲ್ಯ ರೆಡಿ, ಪಲ್ಯ ರೆಡಿ. ಕಡೆ ಚಪಾತಿ, ಒಂದ್ ಕಡೆ ಪಲ್ಯ. ಊಟದನ್ನೇನು ಇಟ್ಟಿದ್ದೀನಿ ಅಂತ ಸೌತೆಕಾಯಿ, ಎರಡು ಚಪಾತಿ ಮತ್ತು ಗೋರಿಕಾಯಿ ಪಲ್ಯ. ಯಾವ ಥರ ಬಂದಿದೆ ನೋಡಿ ಗೋರಿಕಾಯಿ ಪಲ್ಯ, ಗಮ್ ಅಂತ ಇದೆ. ಖಾರ ಕರೆಕ್ಟಾಗಿ ಪರ್ಫೆಕ್ಟಾಗಿ ಬಂದಿದೆ. ಕೆಲವರೆಲ್ಲ ಕಹಿ ಮಾಡ್ತಾರೆ, ಬಟ್ ನಾನು ಕಹಿನೂ ಇಲ್ಲ, ಆ ಕಡೆ ನಾರ್ಮಲ್. ಈಗ ಟೇಸ್ಟ್ ನೋಡೋಣ ತಿಂದ್ಬಿಟ್ಟು ಹೆಂಗಿದೆ ಅಂತ. ಕಡೆ ಹೋದರೆ ಕೆಲಸ ಇದ್ದರೆ ನಾನು ವಿಡಿಯೋಸ್ ಮಾಡೋಕ್ಕಾಗಲ್ಲ. ಇವತ್ತೆಲ್ಲೂ ಹೋಗಲಿಲ್ಲ, ಗುರುವಾರ ಆಗಿರೋದ್ರಿಂದ. ಆ್ಯಂಡ್ ತೋರಿಸ್ತೇನೆ ರುಚಿ ಹೆಂಗಿದೆ ಅಂತ ತಿಂದ್ಬಿಟ್ಟು. ಸೌತೆಕಾಯಿ ಯಾವಾಗಲೂ ಆ್ಯಡ್ ಮಾಡ್ಕೋತೀನಿ ನಾನು ತಿನ್ನೋದವಾಗ, ಕ್ಯಾರೆಟು, ಸೌತೆಕಾಯಿ.
ಸಖತ್ತಾಗಿದೆ. ಆ ಖಾರ ಜೊತೆಗೆ ಚಪಾತಿ, ಅದ್ಭುತವಾದ ಟೇಸ್ಟು. ನಿಮ್ಮ ಮನೇಲಿ ನೀವು ಟ್ರೈ ಮಾಡಿ. ನಾನು ತಿನ್ನೋವಾಗ ಯಾವಾಗಲೂ ಜೇನುಹುಳ ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.